ಇಂದು ರಾಮದುರ್ಗ ನಗರದ ವಾರ್ಡ್ ನಂಬರ್ 20 ಶ್ರೀಪತಿ ನಗರ ಬಿಡಿ ಪ್ಲಾಟಲ್ಲಿ ನೀರಿನ ಸಮಸ್ಯೆಯಿಂದ ಪರದಾಡುತ್ತಿರುವ ಜನರನ್ನು ಪುರಸಭೆ ಸದಸ್ಯರಾದ ಇಮಾಮ್ ಕಲಾದ್ಗಿ ಅವರು ತಮ್ಮ ಕ್ಷೇತ್ರ ಇಲ್ಲವಾದರೂ ಅಲ್ಲಿಯ ಜನರನ್ನು ಸಮಾಧಾನ ಮಾಡಿ ಅವರನ್ನು ಇನ್ನೂ 1 ತಿಂಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಿಂದ ಶಾಶ್ವತ ಪರಿಹಾರವನ್ನು ನೀಡಲಾಗುವುದು ಅಂತ ಹೇಳಿದರು. ಹಾಗೂ ಇದರ ಮುಂಚೆ ಆ ಭಾಗದ ಜನರಿಗೋಸ್ಕರ ಮತ್ತು ಅಲ್ಲಿಯ ಅಭಿವೃದ್ಧಿಯನ್ನು ಮಾಡಲು ಶಾಸಕರೊಂದಿಗೆ ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಅಂತ ಹೇಳಿದರು.
ಆದರೂ ಇಲ್ಲಿ ಕಷ್ಟಗಳು ಏನದ ಶ್ರೀಪತ್ ನಗರವಾಗ ಒಂದು ಒಟ್ಟು ನಾವು ಶ್ರೀಪತ್ ನಗರಿಗೆ, ಭಾಗ್ಯನಗರಿಗೆ 20 ಕೋಟಿ ರೂಪಾಯಿ ಅನುದಾನವಾಗ 2 ಕೋಟಿ 93 ಲಕ್ಷ ರೂಪಾಯಿ ನಾವು ಇಲ್ಲಿ ಅನುದಾನ ಹಾಕಿದ್ದಾರೆ ನಮ್ಮ ಶಾಸಕರು. ಕರ್ನಾಟಕವಾಗ, ಇಡೀ ಕರ್ನಾಟಕವಾಗಿದ್ದರು ಶಾಸಕರು. ನಮ್ಮ ರಾಜ್ಯವಾಗ ಅಂದ್ರೆ 20 ಕೋಟಿ ರೂಪಾಯಿ ಅನುದಾನ ತೊಗೊಂಬಂದ್ರೆ ಅಂದ್ರೆ ಅಶೋಕನ ಪಟ್ಟಣವ್ರು. ಇದು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ ನಾವು.
ಸರ್, ಇಲ್ಲಿ 20 ಕೋಟಿ ಬೇಕಾಗಿಲ್ಲ. ಇಲ್ಲಿ ಎಷ್ಟು ಬೇಕು ಅದನ್ನಷ್ಟೇ ಇಲ್ಲೇ ಹಾಕ್ಬೋದು.
ಈಗ ಈ ಬಿಡಿ ಪ್ಲಾಟಿಗೆ ಏನಂತ ಇವರು ಈಗ ವಾದ ಹಾಕ್ತಿದ್ದಾರೆ, ಅದು ಅವರಿಗೆ ಸ್ವೀಕಾರ ಮಾಡ್ತೀವಿ ನಾವು. ಯಾಕಂದ್ರೆ 2023 ಮಟ್ಟ ನಮ್ದು ಯಾವುದೂ ಕೆಲಸಗಳು ಆಗಿಲ್ಲ. 24 25ರ ಸಾಲಿನಲ್ಲಿ ಕೆಲಸ ಆಗ್ತಾ ಇದ್ದಾವೆ, ನಮ್ಮ ಆಗ್ತಾ ಇದ್ದಾವೆ. ಆಲ್ರೆಡಿ ನಾವು ಈಗ ಇವರಿಗೆ ಬೋರಿಂದ ಅರೇಂಜ್ಮೆಂಟ್ ಮಾಡಿದ್ವಿ. ಅದು ಬೋರ್ ಸರಿಯಾಗಿ ವರ್ಕ್ ಆಗಲಿಲ್ಲ. ಒಂದನೇ ಬೋರು ಹಳೆ ಬೋರ್ ಅದು. ಆಮೇಲೆ ಎರಡನೇ ಬೋರು ಇಲ್ಲೇ ಒಂದು ಬೋರ್ ಹೊಡ್ಸಿದ್ವಿ. ಅದು ಬೋರ್ ಅದು ನೀರು ಬೀಳಿಲ್ಲ. ಅಲ್ಲಿ 350 ಮೀಟ್ರ್ ಹೊಡ್ಸಿದ್ವಿ ಅಲ್ಲಿ, ಅದು ಆಗಲಿಲ್ಲ, ಸಕ್ಸಸ್ ಆಗಲಿಲ್ಲ. ಮೂರನೇ ಬೋರ್ ಮತ್ತು ಅಶೋಕನವರು ಆಯ್ತಪ್ಪ, ಮತ್ತೊಂದು ಬೋರ್ ಹಾಕ್ಸಿ ಅವ್ರು ನೀರು ಕೊಡು ಅಂತಂದಾಗ ಅದು ನಾವು ತವಾಗ ಉಮ್ತಾರ್ ಪ್ಲಾಟ್ ಒಳಗೆ ಹಾಕಿ ಬೋರ್ ಹಾಕಿದ್ವಿ. 500 ಮೀಟ್ರ್ ನಾವು ಪೈಪ್ಲೈನ್ ಸುದ ಇಲ್ಲಿ ಬಿಡಿ ಪ್ಲಾಟಿಗೆ ತೊಗೊಂಬಂದ್ವಿ, 500 ಮೀಟ್ರ್. ಸ್ವಲ್ಪ ನೀರು ರಾಡಿ ಇದ್ದಿದ್ದ ಕಾರಣ ಆಫೀಸರು ಸ್ವಲ್ಪ ಮಳೆ ಆಗೋ ಮಟ್ಟ ನಿಂದ್ರಿ, ಇದು ಮಳೆ ಮುಗಿದ ಮ್ಯಾಗ ಸ್ವಚ್ಛ ನೀರು ಬರ್ತೈತಿ, ಅದಕ್ಕೆ ಏನೋ ಅರೇಂಜ್ಮೆಂಟ್ ಮಾಡಿ ಅವ್ರು ನೀರು ಕೊಡೋಣಂತೆ ನಮ್ಗೆ ವಿಶ್ವಾಸ ಭರವಸೆ ಕೊಟ್ಟಾರ. ಅದು ಆಗ್ತೈತೆ ಅನ್ನೋದು ನನ್ನ ಆತ್ಮವಿಶ್ವಾಸ ಐತಿ. 100ಕ್ಕೆ 100 ಅವ್ರಿಗೆ ನೀರು ಕೊಟ್ಟ ಕೊಡ್ತೀವಿ ಅಂತೇಳಿ ನಾವು ಬಯಸ್ಲಿಕ್ಕೆ ಬಯಸ್ತೀವಿ.
ಸರ್, ಇಲ್ಲಿ ನೀರಿಂದ ಇನ್ನು ಎಷ್ಟು ದಿನದಲ್ಲಿ ಇದನ್ನ ಪೂರೈಸ್ತೀರಿ?
ಈಗ ಆದಷ್ಟು ಬೇಗನೆ ಅದಕ್ಕೆ ನಾಳಿಂತ್ರ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ಶಾಸಕರನ್ನ ನಾಳೆಗೆ ಇಲ್ಲಿ ಕರೆಸ್ತೀರಾ?
ಏನು ಜರೂರತ್ ಇಲ್ಲ ರೀ. ಯಾಕಂದ್ರೆ ಅವರು ಬಿಜಿ ಅದಾವ. ಅವ್ರಿಗೆ ಇದು ವಿಷಯನೇ ಗೊತ್ತಿದ್ದಿದ್ದಿಲ್ಲ. ಮೊನ್ನೆದಾಗಿ ನಾವು ಹೋಗಿ ತಿಳಿಸಿದಾಗ ನಾವು ಹಿಂಗೆ ಆಗೈತೆ ಅಂದ್ರೆ, ಆಯ್ತಪ್ಪ, ಅದು ಏನೈತಿ ಆದಷ್ಟು ಬೇಗನೆ ಅದಕ್ಕೆ ಅವ್ರಿಗೆ ನೀರು ಕೊಡಲೇಬೇಕು ಅಂತ ಹೇಳಿದಾರೆ ಅವ್ರು.